ಭಟ್ಕಳದ ಮಾರುತಿ ಚಂಡೆ ತಂಡ ಹಾಗೂ ಮಂಗಳೂರು ಶಬರಿ ಚಂಡೆ ತಂಡದ ಸದಸ್ಯರು ಭಟ್ಕಳ ತಾಲೂಕಿನ ಮಣ್ಕುಳಿ ಹಿಂದೂ ರುದ್ರಭೂಮಿಯಲ್ಲಿ ಶನಿವಾರ ಸ್ವಚ್ಛತೆ ಶ್ರಮದಾನ ಮಾಡಿ ಮಾದರಿ ಕೆಲಸ ಮಾಡಿದ್ದಾರೆ. ಕೇಂದ್ರ ಸರ್ಕಾರ swachhbharatabhiyaan ಹೆಸರಿನಲ್ಲಿ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳಲು ಹತ್ತು ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದ್ದರೂ ಸಾರ್ವಜನಿಕರ ಸಹಕಾರ ಇಲ್ಲದೆ ವಿಫಲವಾಗಿದೆ. ಆದರೆ ಸ್ವಯಂ ಪ್ರೇರಣೆಯಿಂದ ಭಟ್ಕಳದ ಜೈ ಮಾರುತಿ ಚಂಡೆ ತಂಡ ಹಾಗೂ ಮಂಗಳೂರಿನ ಶಬರಿ ಚಂಡೆ ತಂಡ ಕೈಗೊಂಡ ಈ ಕಾರ್ಯ ಇತರರಿಗೆ ಮಾದರಿಯಾಗಬೇಕೆಂಬ ಉದ್ದೇಶದಿಂದ ಇಲ್ಲಿನ ಮಣ್ಕುಳಿ ಕೇರಿಯ ಮಣ್ಕುಳಿ ಹಿಂದೂ ರುದ್ರಭೂಮಿಯನ್ನ ಸ್ವಚ್ಛತೆ ಮಾಡಿದ್ದಾರೆ. ಭಟ್ಕಳ ಮತ್ತು ಮಂಗಳೂರು ಚಂಡೆ ತಂಡದ ಸದಸ್ಯರು ಎರಡು ಜೆಸಿಬಿ ಸಹಾಯದಿಂದ ಸ್ಮಶಾನಕ್ಕಿಳಿದು ಶವ ಸಂಸ್ಕಾರದ ಸಂದರ್ಭದಲ್ಲಿ ಶವದ ಮೇಲಿದ್ದ ಹೂವು ಇನ್ನಿತರ ವಸ್ತುಗಳನ್ನು ಒಂದೇ ಕಡೆ ಹಾಕದೆ ಅಲ್ಲಲ್ಲೇ ಎಸೆದು ಹೋಗಿದ್ದ ವಸ್ತುಗಳನ್ನು ಹಾಗೂ ರುದ್ರಭೂಮಿಯ ಸುತ್ತಮುತ್ತಲೂ ಬೆಳೆದ ಆಳೆತ್ತರದ ಗಿಡಗಂಟಿಗಳನ್ನು ಕತ್ತರಿಸಿ ಒಂದೆಡೆ ಸೇರಿಸಿ ಸ್ವಚ್ಛ ಮಾಡುವುದರ ಮೂಲಕ ಶ್ರಮದಾನ ಮಾಡಿದ್ದಾರೆ.
ಇದು ಹಿಂದೂ ರುದ್ರಭೂಮಿ ಭಟ್ಕಳ ಮಣ್ಕುಳಿ ಇದರ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ನಮ್ಮ ಜೈಮಾರುತಿ ಚಂಡೆ ತಂಡ ಹಾಗೂ ಶಬರಿ ಚಂಡೆ ತಂಡ ಮಂಗಳೂರು ಮುಲ್ಲಕಾಡು ಇವರಿಂದ ನಾವು ಒಂದು ಇಟ್ಕೊಂಡಿದ್ದೇವೆ. ಅಂದರೆ ಸಡನ್ನಾಗಿ ನಿನ್ನೆ ಒಂದು ಈ ಥರ ಮಾಡಬೇಕು ಅನ್ನೋದು ನಾವು ಅನ್ಸ್ಕೊಂಡಿದ್ದೇವೆ. ಯಾಕಂತ ಹೇಳಿದ್ರೆ ತುಂಬ ಗಲೀಜಾಗಿತ್ತಿದ್ದು, ಗಿಡ ಎಲ್ಲ ಬೆಳೆದು ನಮಗೆ ಅದ್ರ ಒಂದು ನೋಡ್ಲಿಕ್ಕೆ ಆಗಲಿಲ್ಲ. ಅದಕ್ಕೋಸ್ಕರ ನಮ್ಮಿಂದ ಒಂದು ಸೇವೆ ಮಾಡುವಂಥ ನಮ್ಮ ಹುಡುಗರಲ್ಲಿ ಕೇಳ್ಕೊಂಡಾಗ ಎಲ್ಲರೂ ಒಪ್ಕೊಂಡಿದ್ರು. ಅದಕ್ಕೋಸ್ಕರ ಎರಡು ಜೆ ಸಿ ಬಿ ಎಲ್ಲ ತಂದು ಮತ್ತು ನಮ್ಮ ಹತ್ರ ಆದ ಸಹಾಯವನ್ನು ನಾವು ಮಾಡಿ ಇದನ್ನು ಸ್ವಚ್ಛತಾ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಹಾಗೂ ಇನ್ನು ಮುಂದಿನ ಎಲ್ಲರೂ ಕೂಡ ಇದನ್ನು ಒಂದು ಚಂದದಾಗಿ ಇಟ್ಕೊಳ್ಬೇಕಂತ ಎಲ್ಲ ಒಂದು ಎಲ್ಲರಿಗೂ ಸಂಬಂಧಪಟ್ಟದ್ದು ಇದು ಒಂದು ಹಿಂದೂ ರುದ್ರಭೂಮಿ ಇದು. ಅದಕ್ಕೋಸ್ಕರ ಎಲ್ಲರೂ ಬಂದು ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡಿ ನಮ್ಮ ಹಿಂದೂ ರುದ್ರಭೂಮಿಯನ್ನು ಒಂದು ಚಂದ ಕಾಣಿಸಿ ಇಟ್ಕೊಳ್ಬೇಕಂತ ಕೇಳ್ಕೊಳ್ತಿದ್ದೇನೆ.
ಈ ಸಂದರ್ಭದಲ್ಲಿ ಮಾರುತಿ ಚಂಡೆ ತಂಡ ಭಟ್ಕಳ ಇದರ ಮುಖ್ಯಸ್ಥರಾದ ಗಣೇಶ್ ದೇವಾಡಿಗ, ಸದಸ್ಯರಾದ ಸುಬ್ರಹ್ಮಣ್ಯ ದೇವಾಡಿಗ, ವಿನಾಯಕ ಆಚಾರಿ, ಜಗದೀಶ್ ಗೊಂಡ ಮಾರುಕೇರಿ, ವೆಂಕಟರಮಣ ದೇವಾಡಿಗ ಹಾಗೂ ಶಬರಿ ಚಂಡೆ ತಂಡ ಮಂಗಳೂರಿನ ಸುನಿಲ್, ಆದಿತ್ಯ, ರವಿ, ಶ್ರೇಯಸ್ ಹಾಗೂ ಮೊದಲಾದವರು ಸ್ವಚ್ಛತೆಯಲ್ಲಿ ಪಾಲ್ಗೊಂಡಿದ್ದರು.
Uday Naik, Nudisiri news, Bhatkal.